Hi friends, welcome to unboxing Kannada. ನಾನಿವತ್ತೊಂದು ಎಲೆಕ್ಟ್ರಿಕ್ ಸ್ಕೂಟಿಯ ಬಗ್ಗೆ ರಿವ್ಯೂ ಮಾಡಲಿಕ್ಕೆ ಬಂದಿರುವಂಥದ್ದು ಆಯಿತಾ. ಈ ಹಿಂದೆ TVSನವರ iqube ಒಂದು TVs ಅಡಿಗ TVS ಅಲ್ಲಿ ಹೋಗಿ ಶೋರೂಮ್ ಅಲ್ಲೇ ನಾನೊಂದು ವೆಹಿಕಲ್ನ ರಿವ್ಯೂ ಮಾಡಿದ್ದೆ. ಇವತ್ತು ನಾನು ಯೂಸರ್ ಎಕ್ಸ್ಪೀರಿಯನ್ಸನ್ನು ಕೇಳ್ಕೊಂಡು ನನ್ನ ಒಂದು ಅಧ್ಯಾಪಕರು, ನನಗೆ ನಾನು ಹೈಸ್ಕೂಲಲ್ಲಿ ಇರಬೇಕಂದ್ರೆ ನನಗೆ ಕನ್ನಡ ಅಧ್ಯಾಪಕರಾಗಿದ್ದವರು ಸುಬ್ರಹ್ಮಣ್ಯ ಸರ್ ಅಂತ ಹೇಳ್ಕೊಂಡು ಅವರು ನನಗೆ ಈ ಒಂದು ಎಲೆಕ್ಟ್ರಿಕ್ ಗಾಡಿಯನ್ನು ತಗೊಂಡಿದ್ದಾರೆ. ಅವರಿಂದ ಈ ಗಾಡಿಯ ಬಗ್ಗೆ ರಿವ್ಯೂ ಅನ್ನು ಕೇಳಿ ತಿಳ್ಕೊಳ್ಳೋಣ. ಏನು ಅದರಲ್ಲಿ ಬೆನಿಫಿಟ್ ಇದೆ, ಅವ್ರಿಗೆ ಏನು ವರ್ತ್ ಅಂತ ಆಗಿದೆ, ಎಷ್ಟು ಪ್ರೈಸ್ ಆಗಿತ್ತು, ಎಲ್ಲ ವಿಚಾರಗಳನ್ನ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಮಾಹಿತಿ ಕೊಡಲಿಕ್ಕೆ ಅವ್ರು ಈಗ ನಮ್ಮ ಜೊತೆಗಿದ್ದಾರೆ. ಇವರು ನನ್ನ ಅಧ್ಯಾಪಕರು ಸುಬ್ರಹ್ಮಣ್ಯ ಸರ್ ಅಂತ ಹೇಳಿ. ಸರ್, ನಾನು ಈ ಒಂದು ಎಲೆಕ್ಟ್ರಿಕ್ ವೆಹಿಕಲ್ನ ಬಗ್ಗೆ ನಾನು ನಿಮ್ಮಲ್ಲಿ ರಿವ್ಯೂ ಕೇಳಲಿಕ್ಕೆ ಅಂತ ಬಂದಿರುವಂಥದ್ದು. ಸರ್, ಹೇಗಿದೆ? ಮೊದಲನೇದಾಗಿ ನೀವು ಎಲೆಕ್ಟ್ರಿಕ್ ವೆಹಿಕಲ್ ತಗೊಳ್ಬೇಕು ಅಂತ ನಿಮಗೆ ಯಾಕೆ ಇಷ್ಟ ಆಯಿತು? ಎಲೆಕ್ಟ್ರಿಕ್ ವೆಹಿಕಲ್ ಯಾಕೆ ಇಷ್ಟ ಆಯಿತು ನಿಮ್ಮಲ್ಲಿ? ಅಂದರೆ ಬೇರೆ ನೀವು ಬೇರೆ ಬೇರೆ ಗಾಡಿಯಲ್ಲಿ ಹೋಗ್ತಿದ್ದವರು, ಕಾರಲ್ಲಿ ಮತ್ತು ಸ್ಕೂಟಿಯಲ್ಲೆಲ್ಲ.
ಹೌದು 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 ಹೌದು. ಅಂದರೆ ನಮ್ಮ ಮೊದಲನೇದಾಗಿ ಎಲೆಕ್ಟ್ರಿಕ್ ಸ್ಕೂಟಿ ಅಂತ ಹೇಳುವಂಥದ್ದು ಪರಿಸರಕ್ಕೆ ಪೂರಕವಾಗಿರುವಂಥದ್ದು.
ಓಕೆ
ಅದರಲ್ಲಿ ನಾನು ಕಂಪನಿಯ ಒಳ್ಳೆಯ ಗಾಡಿಯನ್ನು ಸೆಲೆಕ್ಷನ್ ಮಾಡಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಸುಮಾರು ಒಂದು ವರ್ಷ ಅಥವಾ ಒಂದೂವರೆ ವರ್ಷ ಹಿಂದೆ ನಾನು ಯೋಚನೆ ಮಾಡ್ತಾ ಇದ್ದೆ, ಒಂದು ಒಳ್ಳೆಯ ಗಾಡಿ ತಗೊಳ್ಬೇಕು ಅಂತ.
ಓಕೆ
ಹಾಗೆ ಹೋಗ್ತಾ ಹೋಗ್ತಾ ಅನೇಕ ಗಾಡಿಗಳನ್ನು ಪರಿಶೀಲನೆ ಮಾಡಿ ಅದರ ದುರ್ಬಲತೆಯನ್ನೆಲ್ಲ ವಿಚಾರ ಮಾಡ್ತಾ ಬಂದ ಹಾಗೆ ನನಗೆ TVS ಕಂಪನಿಯ ಒಂದು ಅವಕಾಶ ಇಲ್ಲಿ ಹತ್ತಿರಲ್ಲಿ ಸಿಕ್ಕಿತ್ತು ನನಗೆ.
ಓಕೆ, ಕಡಬದಲ್ಲೇ ಸಿಕ್ಕಿದೆ. ಅದು ಅಡಿಗ TVS ಇಂದಲೇ ತಗೊಂಡು.
ಕಡಬ ಸಿಕ್ಕಿತ್ತು ಅಡಿಗೆ TVS. ಹಾಗೆ ಹೋದಾಗ ನನಗೆ ಅದರ ಪ್ರೈಸ್ ಇರ್ಬೋದು, ಅದರ ಒಂದು ಲುಕ್ ನೋಡುವಾಗ ಬಹಳ ಖುಷಿ ಆಯಿತು. ಈ ಥರ ಎಲ್ಲ ಗಾಡಿಗಳ ಕಂಪ್ಯಾರಿಸನ್ ಮಾಡುವಾಗ ಅತ್ಯಂತ ಸೂಕ್ತವಾದಂಥ ಒಂದು ಲುಕ್ ಇದೆ ಇದಕ್ಕೆ ನೋಡಲಿಕ್ಕೆ. ಹೌದು
ಹೌದೌದು, ಅಂದರೆ ಪೆಟ್ರೋಲ್ ವೆಹಿಕಲ್ ಏನು ಲುಕ್ ಇರುತ್ತೆ ಅದೇ ಸೇಮ್ ಲುಕ್ ಇದರಲ್ಲಿ ಕೊಟ್ಟಿದ್ದಾರೆ.
ಹೌದು, ಅದೇ ಇದೆ. ಬೇರೆ ಇತರ ಕಂಪನಿಯವರು ಆ ರೀತಿಯ ಒಂದು ಲುಕ್ಕನ್ನು ಅದನ್ನು ಅವರು ಸ್ವೀಕಾರ ಮಾಡಿಕೊಳ್ಳೇ ಇಲ್ಲ, ಇನ್ನೂ ಕೂಡ ಅದನ್ನು ಅವರು ಅಳವಡಿಸ್ಕೊಂಡಿಲ್ಲ.
ಹೌದೌದು ಹೌದು,
ಆದಷ್ಟು ಮೆಚ್ಚಿಕೊಂಡೆ. ಮತ್ತು ಇನ್ನು ಹೇಳಿದ್ರೆ ನೀವು ಈಗ ನಿಮ್ಮ ಅನುಭವ ಆಗಿದೆ ನಿಮಗೆ, ಈ ಗಾಡಿ ಮೈಲೇಜ್ ವಿಷಯದಲ್ಲಿ ಕೂಡ ಹಾಗೆ 100 ಮೈಲೇಜ್ ಒಮ್ಮೆ ನಾವು ಚಾರ್ಜ್ ಮಾಡಿ 100 ಮೈಲೇಜ್ ಕೊಡ್ತೇವೆ.
100 ಕಿಲೋಮೀಟರ್ ಹೋಗ್ತದೆ.
ಆದರೆ ಹಾಗೆಂತೇಳಿ ಇದು ಕೊನೆಯ ಅದನ್ನೇ ಕಾಯ್ದುಕೊಳ್ತಾ ಹೋಗ್ತಾ ಇದೆ, ಎಲ್ಲಿಯೂ ನಮ್ಮನ್ನು ಕೈ ಕೊಡುವುದಿಲ್ಲ. 100 ಮೀಟರ್ ತನಕ, 100 ಕಿಲೋಮೀಟರ್ ತನಕ ಒಮ್ಮೆ ಚಾರ್ಜ್ ಮಾಡಿದಾಗ.
ಹೌದು,
ಇನ್ನು ನೀವು ಎಷ್ಟು ಭಾರ ಹಾಕಿ ನಾವು ಡಬಲ್ ರೈಡ್ ಹೋದರೂ ಕೂಡ ಅದೇ ಭಾರ ನಾವು ಎಂಥ ಅಪ್ಪಲ್ಲಿ ಕೂಡ ನೇರ ಒಮ್ಮೆಲೆ ಪಿಕಪ್
ಅಂದರೆ ಏನು ಇಕೋ ಮೋಡ್ ಇದೆ, ಅದೇ ಇಕೋ ಮೋಡಲ್ಲಿ
ಇಕೋ ಮಾಡಲಿ ಅಷ್ಟು ಪಿಕಪ್ಪನ್ನು ಹೋಗ್ತಾ ಇದೆ.
ನೀವು ಮೋಡ್ ಚೇಂಜ್ ಮಾಡುವಂಥ ಅವಶ್ಯಕತೆ ಬರೋಲ್ಲ.
ಇದುವರೆಗೆ ನನಗೆ ಅನುಭವ ಅವಶ್ಯ ಬರಲಿಲ್ಲ, ನನಗೆ ಅಗತ್ಯ ಇಲ್ಲ ನಮಗೆ. ಅಂದರೆ ಹಾಗಾದ್ರೆ ಇದು ರಸ್ತೆಯಲ್ಲಿ ಅತ್ಯಂತ ಸುರಕ್ಷಿತವಾಗಿ ಹೋಗಲಿಕ್ಕೆ ಒಳ್ಳೆಯ ಒಂದು ಅವಕಾಶ. ಇಕೋ ಮೋಡ್ ಮತ್ತು ಪವರ್ ಮೋಡ್ ಎರಡು ಮೋಡ್ ಇದರಲ್ಲಿದೆ. ಇಕೋ ಮೋಡ್ ನಮ್ಗೆ ಸಾಮಾನ್ಯ ಸಾಕಾಗ್ತದೆ. ಈಗ ಯುವಕರಿಗೆ ನಮ್ಮ ಪವರ್ ಮೋಡ್ ಬೇಕು ಅನಿಸ್ತದೆ. ಅದು ನಾನು ಪವರ್ ಮೇಲೆ ಎಮರ್ಜೆನ್ಸಿಗೆ ಹೋಗುವಾಗ ಕೂಡ ಇಕೋ ಮೋಡ್ ಬಿಟ್ಟು ನಾನು ಪವರ್ ಮೋಡ್ ಹಾಕಿದಾಗ ಕೂಡ ಅದರ ಏನು ಕಂಟ್ರೋಲ್ ಇದೆಯಲ್ಲ, ಕೂಡಲಿ ಬ್ರೇಕ್ ಎಲ್ಲ ಅಷ್ಟು ಚೆನ್ನಾಗಿದೆ. ಆದಷ್ಟು ನಾನು ಇದನ್ನು ಹೆಚ್ಚು ನಾನು ಮೆಚ್ತಾ ಇದ್ದೇನೆ ಗಾಡಿಯನ್ನು, ಖಂಡಿತ ಮೆಚ್ತಾ ಇದ್ದೇನೆ.
ಸರ್, ಇವಾಗ ನೀವು ಈ ಗಾಡಿ ತಗೊಂಡು ಒಟ್ಟು ಎಷ್ಟು ಟೈಮ್ ಆಯಿತು?
ಸುಮಾರು 8 ತಿಂಗಳಾಯಿತು, 9 ತಿಂಗಳಾಯಿತು, 9 ತಿಂಗಳಾಯಿತು.
9 ತಿಂಗಳು.
9,000 ಕಿಲೋಮೀಟರ್ ಓಡಿಸಿದ್ದೇನೆ, 9,000 ಓಡಿಸಿದ್ದೇನೆ.
9 ತಿಂಗಳಲ್ಲಿ 9,000 ಕಿಲೋಮೀಟರ್ ಓಡಿಸಿದ್ರಿ.
ಅಂದರೆ ಪ್ರತಿನಿತ್ಯ ನಾನು ಟೀಚರ್ ಆದಾಗ ಅಂದರೆ ಪ್ರತಿನಿತ್ಯ ಅಪ್ ಆ್ಯಂಡ್ ಅದರಲ್ಲಿ ಹೋಗೋದು.
ಡೈಲಿ ನೀವು ಶಾಲೆಗೆ ಬರೋದು ಈಗ ಇದರಲ್ಲೇ?
ಮತ್ತು ಹಳ್ಳಿಯ ಕೂಡ ಹೋಗ್ತಾ ಇದ್ದೇನೆ, ಮಡ್ಡು ನನಗೆ ಏನು ಸಮಸ್ಯೆ ಕೊಡಲಿಲ್ಲ, ಇದುವರೆಗೆ ಕೂಡ ಹೋಗ್ತಾ ಇದ್ದೇನೆ, ಏನು ಸಮಸ್ಯೆ ಕೊಡಲಿಲ್ಲ.
ಓಕೆ. ಅಲ್ಲ, ಈಗ ನಾನು ಕೇಳುವಂಥದ್ದು, ಈಗ ನಿಮಗೆ ಪೆಟ್ರೋಲ್ ಗಾಡಿ ಓಡಿಸ್ತಾ ಇದ್ರಿ, ಪೆಟ್ರೋಲ್ ಗಾಡಿ ಮತ್ತು ಇದನ್ನ ಈಗ ಕಂಪೇರ್ ಮಾಡ್ಬೇಕಂದ್ರೆ ನಿಮ್ಗೆ ಯಾವುದು ಲಾಭ ಅಂತ ಕಾಣ್ತಾ ಇದೆ?
ಸರಿ ಹೇಳಿ. ಹೌದು, ಒಟ್ಟಾರೆಯಾಗಿ ಪೆಟ್ರೋಲ್ಗಿಂತ ಇದು ಹೆಚ್ಚು ನಮಗೆ ಉಳಿತಾಯ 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 ಉಳಿತಾಯ.
ಉಳಿತಾಯನೇ
ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಎಷ್ಟು ಉಳಿತಾಯ.
ಅಲ್ಲ,
ಅದು ಕೈ ಕೊಡುವಂಥದ್ದು, ಅದಕ್ಕೆ ಬೇರೆ ಬೇರೆ ಆಯಿಲ್ ಹಾಕ್ತಾ ಬೇಕು, ಚೇಂಜ್ ಮಾಡ್ತಾ ಬೇಕು, ಏನು ಮೇಂಟೆನೆನ್ಸ್ ಇಲ್ಲ.
ಇದು ಮೈಂಟೆನೆನ್ಸ್ ಕೂಡ ಏನಿಲ್ಲ.
ಸ್ವಚ್ಛತೆ ದೃಷ್ಟಿಯಿಂದ ಕೂಡ ಹಾಗೆ ಚೆನ್ನಾಗಿದೆ, ಬಾಡಿ ಎಲ್ಲ ಚೆನ್ನಾಗಿದೆ.
ಹೌದು ಅಲ್ಲ, ಒಳ್ಳೆ ಸ್ಟ್ರಾಂಗ್ ಬಾಡಿ ಕೊಟ್ಟಿದ್ದಾರೆ.
ಅದು ಚೆನ್ನಾಗಿದೆ ಚೆನ್ನಾಗಿದೆ. ಹೌದು ಹೌದು ಹೌದು, ಚೆನ್ನಾಗಿದೆ ಚೆನ್ನಾಗಿದೆ.
ಅಂದ್ರೆ ನಾನು ಕೂಡ ರೈಡ್ ಮಾಡಿದ್ದೆ ಈ ಗಾಡಿನ, ಒಳ್ಳೆ ಪಿಕಪ್ ನನಗೂ ಕೂಡ ಇಷ್ಟ ಆಯ್ತು.
ಹೌದು ಸರಿ, ಹೌದು ಹೌದು
ಯಾಕಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ಬರ್ಬೇಕಂದ್ರೆ ಬೇರೆ, ಈಗ ನಾನು ಪ್ಯೂರ್ ಅವ್ರದ್ದು ನೋಡಿದ್ದೆ, ಒಕಿನಾವಾ ನಾನು ರೈಡ್ ಮಾಡಿದ್ದೆ.
ಹೌದು, ಸರಿ ಸರಿ ಸರಿ,
ಈಗ ನಾನು ನೋಡಿದ್ರಲ್ಲಿ ಈಗ ಒಂದು TVS ನವರ iqube ಮತ್ತು ಹೀರೋದವರದ್ದು ವೀಡಾ, ಈ ಎರಡು ಗಾಡಿಯಲ್ಲಿ ನನಗೆ ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಸಿಕ್ಕಿದೆ.
ಹಾಂ,
ಇದರಲ್ಲಿ ನಾನು ನೋಡ್ಬೇಕಂದ್ರೆ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಸಾಧಾರಣ ಎಲ್ಲರಲ್ಲೂ ಎಲೆಕ್ಟ್ರಿಕ್ ಗಾಡಿ ಬೇರೆ ಬೇರೆ ಕಂಪನಿದು ಇದೆ, ಅದರಲ್ಲಿ ನಾನು ತುಂಬಾ ಅಬ್ಸರ್ವ್ ಮಾಡಿದೆ.
ಖಂಡಿತ ಖಂಡಿತ, ಹೌದು.
ಬಟ್
ಮತ್ತು ಇನ್ನೊಂದು ನೀವು ಸ್ಪೆಷಲ್ ನೋಡಿದ್ರೆ ಒಳಗೆ ನೋಡಿ ಬಾಕ್ಸ್ ಇದೆ, ಏನು ನಮ್ಮ ವಸ್ತು ನಿಲ್ಲಲಿಕ್ಕೆ.
ವಸ್ತು ಇಲ್ಲಿ
ಯಾವ ಗಾಡಿಯಲ್ಲಿ ಇಷ್ಟು ದೊಡ್ಡ ಒಂದು ಬಾಕ್ಸ್ ಸಿಕ್ಕಿಲ್ಲ, ಗೊತ್ತೇ ಆಗುದಿಲ್ಲ. ಇನ್ನೂ ಹಾಕುವ ಅಷ್ಟು ಜಾಗ ಉಳಿತಾಯ ಆಗ್ತದೆ. ಎಲ್ಲರೂ ಹೇಳ್ತಾರೆ ಇಷ್ಟು ದೊಡ್ಡ ಬಾಕ್ಸ್ ಅಂತ ಹೇಳ್ತಾರೆ.
ಅಷ್ಟು ಜಾಗ ಉಳಿತಾಯ ಎರಡು ಹೆಲ್ಮೆಟ್ ಹಾಕ್ಲಿಕ್ಕೂ ಇದರಲ್ಲಿ ಜಾಗ ಇದೆ, ಚೆನ್ನಾಗಿದೆ.
ಅವಕಾಶ ಉಂಟು, ಅವಕಾಶ ಉಂಟು. ಚೆನ್ನಾಗಿದೆ, ಆ ವಿಷಯ ಚೆನ್ನಾಗಿದೆ.
ಸರ್, ನೀವು ಗಾಡಿ ತಗೊಳ್ಬೇಕಂದ್ರೆ ಎಷ್ಟು ಪ್ರೈಸ್ ಇತ್ತು ಸರ್ ಆ ಟೈಮಲ್ಲಿ ಇದಕ್ಕೆ?
ನಾನು ಅಂದರೆ ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಂಡಿದ್ದೆ ಗಾಡಿ ಎಲ್ಲ, ಹಾಗೆ ಹೌದು, ಹಾಗೆ 164 ಆಗಿದೆ, 164 ಆಗಿದೆ.
ಓಕೆ, ಈ ಗಾಡಿಯಲ್ಲಿ ಎಕ್ಸ್ಟ್ರಾ ಹಾಕ್ಸಿರೋದು 164 ಆಗಿದೆ.
ಹೌದು, ಅಂದರೆ ಸಬ್ಸಿಡಿ ಸರ್ಕಾರ ತೆಗಿತ್ತು, ಕಡಿಮೆ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಕಡಿಮೆ ಇಲ್ಲ, ನಮಗೆ 20,000 ಉಳಿತಾಯ ಆಗ್ತಾ ಇತ್ತು.
ಓ, ಇಲ್ಲಾಂದ್ರೆ ಉಳಿತಾಯ ಆಗ್ತದೆ.
ಹೌದೌದು ಹೌದು ಹೌದು ಹೌದು.
ಓಕೆ, ಅಲ್ಲ ಈಗ ನಿಮ್ಗೆ ದಿನದ ನೀವು ಈಗ ಕರೆಂಟ್ ಇಲ್ಲದಂತ ಸಮಯದಲ್ಲಿ ನಿಮ್ಗೆ ಏನು ಪ್ರಾಬ್ಲಮ್ ಅಂತ ಅನ್ಸ್ಲಿಲ್ವಾ? ಈಗ ಕೆಲವೊಂದು ದಿನಗಳಲ್ಲಿ ಕರೆಂಟ್
ಕರೆಂಟ್ ಇಲ್ಲದೆ ಸ್ವಲ್ಪ ಚಾರ್ಜ್ ಇರ್ತದೆ. ನಾವು ಹೋದ ಕೂಡಲೇ ಚಾರ್ಜ್ ಆ ದಿವಸ ಅಂದೇ ನಾವು ಚಾರ್ಜ್ ಮಾಡ್ಕೊಳ್ಳುವಂಥದ್ದು, ನಾಳೆ ಇಡೋದು ಕಾಯ್ಲಿಕ್ಕಿಲ್ಲ.
ಹೋದ ಕೂಡಲೇ ಇಲ್ಲಿ
ಹೋದಾಗ ಚಾರ್ಜ್ ಇಡುವುದೇ, ಮನೆ ಹೋದ ಕೂಡಲೇ ಚಾರ್ಜ್ ಇಟ್ಟು ಬಿಡುವುದು, ಆ ಸಮಸ್ಯೆ ಇಲ್ಲ.
ನಿಮಗೆ ಶಾಲೆಗೆ ಬಂದು ಹೋಗ್ಲಿಕ್ಕೆ ಧಾರಾಳವಾಗಿ ಸಾಕಾಗ್ತದೆ,
ಸಾಕು ಸಾಕು ಸಾಕು. ಅದೇ ಅಂತ ಹೇಳಿದಲ್ಲ, ಸುಮಾರು 90ರಿಂದ 100 ಕಿಲೋಮೀಟರ್ ಹೋಗ್ಲಿಕ್ಕೆ ನಮಗೆ ಒಮ್ಮೆ ಚಾರ್ಜ್ ಮಾಡಿ ಯಾವ ಸಮಸ್ಯೆ ಇಲ್ಲ, ಹೋಗಿ ಬರ್ಬೋದು, ಹೋಗಿ ಬರ್ಬೋದು.
ಹೋಗಿ ಬರ್ಲಿಕ್ಕೆ.
ಎಲ್ಲ ಕಾರ್ಯಕ್ರಮ ಚೆನ್ನಾಗಿದೆ. ಹೌದು,
ಅಲ್ಲ, ನಾನು ಅದೇ ಈ ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ನೀವು ಅಂದ್ರೆ ಅಧ್ಯಾಪಕರು ಅಂತ ಹೇಳ್ಬೇಕಂದ್ರೆ ನಮ್ಗೆ ಒಂದು ಪಾಠವನ್ನು ಹೇಳಿಕೊಟ್ಟವರು, ನೀವು ಎಲ್ಲಾ ವಿಚಾರಗಳಲ್ಲಿ ಲೆಕ್ಕಾಚಾರವನ್ನು ಕರೆಕ್ಟ್ ಆಗಿ ಹಾಕಿ ಇದ್ ಮಾಡ್ತಾ ಇರ್ತೀರಿ ಅಂತದ್ರಲ್ಲಿ.
ಹಾಂ, ಹೌದು,
ಯಾಕಂದ್ರೆ ಮಕ್ಕಳು ತಪ್ಪು ದಾರಿ ಹಿಡಿಬಾರ್ದು ಅಂತ ಲೆಕ್ಕಾಚಾರದಲ್ಲಿ ತಪ್ಪಿದ್ರೆ ಅವನ ಜೀವನದಲ್ಲಿ ಅವನು ಎಡವಿದ ಹಾಗೆ.
ಅಲ್ಲ, ಹಾಂ, ಹೌದೌದು ಹೌದು,
ಅಂತದ್ರಲ್ಲಿ ನೀವು ಮಕ್ಕಳಿಗೆ ಹೇಳಿಕೊಡೋದನ್ನ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರ್ತೀರಿ ಅಂತ ಹೇಳುವಂಥದ್ದು ಅದು ಕನ್ಫರ್ಮ್ ಆಗಿರುವಂಥದ್ದು. ಇಂಥ ಸಂದರ್ಭದಲ್ಲಿ ನಾನು ಈ ಒಂದು ಮಾತನ್ನು ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಆ ಒಂದು ಲೆಕ್ಕಾಚಾರದಲ್ಲಿ ನಿಮ್ಗೆ ಇದನ್ನು ನಿಮ್ಗೆ ಲಾಭ ಅಂತ ಅನಿಸ್ತಾ ಅಂತ.
ಹ್ಞೂ, ಅದೇ, ಹೌದು, ಲಾಭ. ಮತ್ತೆ ನೋಡಿ, ನನಗೆ ಇನ್ನೊಂದು ಕೂಡ ಮಿರರು ಭಾಳ ಚೆನ್ನಾಗಿ ಕ್ಲಾರಿಟಿ, ಹಿಂದಿಂದ ಒಳ್ಳೆ ಎರಡು ಸೈಡ್ಗಳು ಭಾರಿ ಕ್ಲಾರಿಟಿ, ಯಾವ ಮಿರರ್ ಇಲ್ಲ ಆ ಥರದ್ದು ನಾನು ಗಮನಿಸಿಲ್ಲ.
ಅದೇ ಅದೇ ಅಗಲವಾಗಿ ಕೊಟ್ಟಿರುವಂಥದ್ದು.
ಹಾಂ ಹಾಂ, ಅದು ಕಾರಲ್ಲಿ ಇಲ್ಲ ಆ ಥರದ್ದು, ಅಷ್ಟು ಚೆನ್ನಾಗಿ ನನಗೆ ಅನುಭವ, ನನ್ನ ಅನುಭವ ಕಂಡಿದಂಥದ್ದು ಚೆನ್ನಾಗಿದೆ, ಒಳ್ಳೆ ಆಯಿತು, ಎಲ್ಲ ವಿಚಾರ ಕೂಡ ಏನು ತೊಂದರೆ ಇಲ್ಲ. ಇದುವರೆಗೂ ನಾವು ಅದನ್ನು ಚೆನ್ನಾಗಿ ನನಗೆ ಅನುಭವ ಆಗಿದೆ, ಅದಕ್ಕಾಗಿ ನಾನು ಮೆಚ್ಚಿಕೊಳ್ತೇನೆ ಈ ಗಾಡಿಯನ್ನು.
ಓಕೆ, ಆದ್ರೆ ಈಗ ಎಲೆಕ್ಟ್ರಿಕ್ ಸ್ಕೂಟಿ ತೆಗೆಯುವವರಿಗೆ ನಿಮ್ಮ ಏನಾದ್ರು ಒಂದು ಹಿತನುಡಿ ಅಂತ ಹೇಳಿಟ್ಟಿದ್ರೆ ಸರ್?
ಅಲ್ಲ, ಖಂಡಿತವಾಗಿಯೂ ಇನ್ನು ಮುಂದಿನ ದೃಷ್ಟಿಯಿಂದ ಭಾರತ ಅಲ್ಲ, ಇದು ಪ್ರಪಂಚದಲ್ಲಿ ಕೂಡ ಪರಿಸರಕ್ಕೆ ಪೂರಕವಾದಂಥ ಗಾಡಿಯನ್ನು ನಾವು ಹೆಚ್ಚು ಬಳಸಿಯಲ್ಲಿ ನಮ್ಮ ಒಂದು ಸಮಾಜಕ್ಕೆ ಸೇವೆ ಮಾಡಿದ ಹಾಗಾಗ್ತದೆ. ಆ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ. ಇದು ಹೊರಗೆ ನಾವು ಪೆಟ್ರೋಲ್ ತರಿಸಬೇಕಾಗ್ತದೆ, ಅದು ಖರ್ಚು ಎಷ್ಟು ಇದೆ, ಅದೆಲ್ಲಕ್ಕಿಂತ ಇಂಥ ಎಲೆಕ್ಟ್ರಿಕ್ ಸ್ಕೂಟಿಯನ್ನು, ಇಂಥ ಎಲೆಕ್ಟ್ರಿಕ್ ಬೈಕ್ಗಳನ್ನು ಅಥವಾ ಗಾಡಿಗಳನ್ನು, ಕಾರುಗಳನ್ನು ಬಳಸ್ತಾ ಇದ್ದು ಹೋದಲ್ಲಿ ನಮ್ಮ ಒಂದು ಸಮಾಜಕ್ಕೆ ಒಂದು ಸೇವೆ ಮಾಡಿದಾಗೆ, ದೇಶಕ್ಕೆ ಒಂದು ಕೊಡುಗೆ ಕೊಟ್ಟಾಗೆ ಆಗ್ತದೆ ನನ್ನೊಂದು ಭಾವನೆ.
ಇಲ್ಲ ಸರ್, ನಾನು ಇನ್ನೊಂದು ಕೇಳುವಂಥದ್ದು, ಈಗ ಎಲೆಕ್ಟ್ರಿಕ್ ವೆಹಿಕಲ್ ಅಂತ ಹೇಳ್ಬೇಕಂದ್ರೆ ನಮಗೆ ಒಂದು ಅದರ ಬ್ಯಾಟ್ರಿ ಎಕ್ಸ್ಪೆನ್ಸ್ ಅಂತ ಹೇಳುವಂಥದ್ದು, ಈ ವೆಹಿಕಲ್ ಅಲ್ಲಿ ಇರುವಂಥದ್ದೇ ಮೇನ್ ಆಗಿ ಬ್ಯಾಟ್ರಿ ಮತ್ತು ಮೋಟ್ರ್.
ಹೇಳಿ.
ಈ ಬ್ಯಾಟ್ರಿ ಏನಾದರೂ ನಾಳೆ ಏನಾದರೂ ಹೋದ್ರೆ ಅದರ ಎಕ್ಸ್ಪೆನ್ಸ್ ಅಂತ ಹೇಳುವಂಥದ್ದು ವೆಹಿಕಲ್ನ ಅರ್ಧ ರೇಟ್ನಷ್ಟು ಬಂದೇ ಬರ್ತದೆ ಅಂತ ಹೇಳ್ತಾರೆ.
ಹೌದು ಹೌದು, ಹಾಂ, ಹೌದು ಹೌದು ಹಾಂ ಹೌದು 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 35 40 ಬರ್ಬೋದು, 30 40 ಬರ್ಬೋದು ಅಂತ ಹೇಳ್ತಾರೆ.
ಅದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ಗೊತ್ತಿಲ್ಲ. ಹೌದು, ಬರ್ಬೋದು ಬರ್ಬೋದು.
ಹೌದು ಹೌದು ಹೌದು
ಇಷ್ಟು ರೇಟ್ ಅದನ್ನು ವಾಪಸ್ ಅದಕ್ಕೆ ಎಕ್ಸ್ಪೆನ್ಸ್ ಹಾಕುವಂಥದ್ದು ಅದು
ಹೌದಲ್ಲ, ನಾವೀಗ ಬ್ಯಾಟ್ರಿ ಮಾತ್ರ ಹಾಕುವಂಥದ್ದು, ನಾವು ಪುನಃ ಪೆಟ್ರೋಲು ಅಥವಾ ಅದಕ್ಕೆ ಆಯಿಲ್ ಇತ್ಯಾದಿ ಯಾವುದು ಇಲ್ಲಲ್ಲ,
ಓಕೆ. ಅದನ್ನು ಲೆಕ್ಕಾಚಾರ ಹಾಕಿದ್ರೆ ನಷ್ಟ ಆಗುದಿಲ್ಲ ಅಂತಾನೆ ಹೇಳ್ತೀರಿ.
ಮಾಡಿದ್ದು ಕೂಡ ನಮ್ಗೆ ದೊಡ್ಡ ನಷ್ಟ ಆಗುದಿಲ್ಲ ಇದರಲ್ಲಿ, ನಷ್ಟ ಆಗುದಿಲ್ಲ. ಇಲ್ಲಿ ನಿಲ್ಲಿಸಬೇಕು, ಆ ರೀತಿ ಸಮಸ್ಯೆ. ಪೆಟ್ರೋಲ್ ಅದು ರಿಪೇರಿ ಆಗುದು, ಜಾಸ್ತಿ ರಿಪೇರಿ ಬರ್ತದೆ. ನಾನು ಗಮನಿಸಿ 12 ವರ್ಷ ನಾನೊಂದು ಗಾಡಿ ಇತ್ತು, ಕಂಪನಿ ಯಾವುದೇ ಇರಲಿ, ಆ ಗಾಡಿಯಲ್ಲಿ ನನಗೆ ಬೇಕಾದಷ್ಟು ಕಷ್ಟ ಅನುಭವಿಸಿದೆ ಅದು. ಆದಷ್ಟು ಈಗ ನನಗೆ ಇಷ್ಟೀಗ ಈ ಸಮಯದಲ್ಲಿ ಕೂಡ ಇಷ್ಟಾಗಿ ಏನು ಸಮಸ್ಯೆ ಕೊಡಲಿಲ್ಲ, ಒಂದು ಕೊಡಲಿಲ್ಲ ಧೈರ್ಯ ಕೂಡ ಉಂಟು, ಕಾನ್ಫಿಡೆನ್ಸ್ ಉಂಟು ಆ ಬಗ್ಗೆ ಒಂದು.
ಈಗ ಅದೇ 9 ತಿಂಗಳು, ಅದೇ 9 ತಿಂಗಳಲ್ಲಿ ಏನು ಸಮಸ್ಯೆ ಆಗಲಿಲ್ಲ, ಇನ್ನೂ ಏನು ಆಗ್ಲಿಕ್ಕಿಲ್ಲ ಅಂತ ಹೇಳುವಂಥ ಒಂದು ಕಾನ್ಫಿಡೆನ್ಸ್ ಇದೆ.
ಏನು ಸಮಸ್ಯೆ ಆಗಲಿಲ್ಲ ಅಂತ. ಹೌದು ಹೌದು, ಒಂದು ಮೂವ್ಮೆಂಟ್ ನೋಡೋ ಗೊತ್ತಾಗ್ತದೆ, ಗಾಡಿ ಮೂವ್ಮೆಂಟ್ ನೋಡೋ ಕೂಡ ಹೇಗೆಂದು ಗೊತ್ತಾಗ್ತದೆ ಆ ಥರ.
ಅದೇ ಅದೇ ಅದೇ. ಮತ್ತೆ ರೈಡಿಂಗ್ ಕೂಡ ಅಷ್ಟೇ ಆರಾಮದಾಯಕ ಅಲ್ಲ ಸರ್ ಪೆಟ್ರೋಲ್ಗಿಂತ
ರೈಡಿಂಗ್ ಹೌದು ಆರಾಮ, ಸೈಕಲ್ ಬಿಟ್ಟಾಗೆ ಆಗ್ತದೆ, ಸೈಕಲ್ ಬಿಟ್ಟಾಗೆ. ಹೌದು ಹೌದು, ಅಷ್ಟು ಆರಾಮದಾಯಕ, ಅಷ್ಟು ಸರಳಿತವಾಗಿ ಹೋಗ್ತಾ ಇರ್ತದೆ, ಏನು ಗೊತ್ತಾಗುದಿಲ್ಲ, ಖುಷಿ ಆಗ್ತದೆ, ಖುಷಿ.
ಅಷ್ಟೊಂದು ಹೌದು. ಸೌಂಡ್ ಅಂದ್ರೆ ಸೌಂಡ್, ನಾನು ಸೌಂಡ್ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ ನಾವು ಏನು ಮೆಟ್ರೋ ಟ್ರೈನಲ್ಲಿ ಹೋಗ್ತೀವಿ, ಅದೇ ಸೇಮ್ ಫೀಲ್ ಇದ್ರಲ್ಲಿ.
ಹೌದು, ಸೌಂಡ್ ಬಗ್ಗೆ ಏನಿಲ್ಲ. ಹೌದೌದು
ಅಂದ್ರೆ ಆ ಸೌಂಡ್ ಏನಿತ್ತು ಅದೇ ಸೇಮ್ ಸೌಂಡ್ ಇದ್ರಲ್ಲಿ ಒಂದು ಸಣ್ಣ ಒಂದು ಒಂದು ಗುರು ಒಂದು ಎಂತ ಗುಯಿಗುಟ್ಟುವುದು ಅಂತ ಹೇಳ್ತಾರೆ.
ಹೌದೌದು, ಸಣ್ಣ ಒಂದು, ಹೌದು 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 ಹೌದು, ಅಷ್ಟೇ ಅಷ್ಟೇ, ಸಣ್ಣ ಒಂದು ಸೌಂಡು, ಚೆನ್ನಾಗಿದೆ ಚೆನ್ನಾಗಿದೆ. ಮತ್ತು ವೇಗವಾಗಿ ಚಲಿಸುವುದಕ್ಕಿಂತ ನಾವು ನಿಧಾನ ಚಲಿಸುವಷ್ಟು ಒಳ್ಳೆಯದು ಯಾವ ಗಾಡಿಯಲ್ಲೂ ಕೂಡ.
ಹೌದು ಸರ್, ಎಷ್ಟು ನೀವು ಇದರಲ್ಲಿ ಇವಾಗ ಎಷ್ಟು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇರ್ತೀರಿ ನಾರ್ಮಲ್ ಆಗಿ?
ನಾನು ಸಾಮಾನ್ಯವಾಗಿ 50ರಿಂದ 50 60 ಅಷ್ಟೇ, 40ರಿಂದ 60 ಒಳಗೆ, ಜಾಸ್ತಿ ಹೋಗುದಿಲ್ಲ.
50 60. ಓಕೆ,
ತೀರಾ ನೇರ ರಸ್ತೆ ಇದ್ದರೆ, ತೀರಾ ಎಮರ್ಜೆನ್ಸಿ ಇದ್ದರೆ ಮಾತ್ರ ನಾನು 70 75 ಹೋಗಿದ್ದೇನೆ, ಅದು ಅಪರೂಪಕ್ಕೆ, ಇಲ್ಲ ಹೋಗುದಿಲ್ಲ.
ಅಪರೂಪದಲ್ಲಿ ಅವಸರ ಅಪಘಾತಕ್ಕೆ ಕಾರಣ ಅಂತ ಹೇಳ್ತೀರಿ,
ಆ ಕಾರಣ ನಾನು ಆ ರೀತಿ ಹೋಗೋದು ಅವಕಾಶ ಇಲ್ಲ, ಅಗತ್ಯ ಇಲ್ಲ ಕೂಡ.
ಅಗತ್ಯ ಇಲ್ಲ ಅಂತ.
ತುಂಬ ನಾವು ಯಾಕಾದ್ರೂ ಬರೆಸಿಕೊಳ್ಳುವಂಥದ್ದು ಕೈಕೊಂಡು ಹಾಗೆ.
ಓಕೆ ಸರ್, ತುಂಬಾ ಖುಷಿ ಆಯ್ತು.
ಆಯ್ತು.
ಇದು ನನ್ನ ಅಧ್ಯಾಪಕರಾದಂತಹ ಸುಬ್ರಹ್ಮಣ್ಯ ಸರ್ ಅವರ ಒಂದು ಅನುಭವದ ಮಾತಾಯ್ತಾ ಎಲೆಕ್ಟ್ರಿಕ್ ವೆಹಿಕಲ್ನ ಬಗ್ಗೆ. ಎಲೆಕ್ಟ್ರಿಕ್ ವೆಹಿಕಲ್ ತಗೊಂಡ್ರೆ ಏನ್ ಲಾಭ ಏನ್ ನಷ್ಟ ಅಂತ ಹೇಳುವಂಥದ್ದನ್ನ ಅವರೇ ಹೇಳಿದ್ದಾರೆ. ನೀವು ಏನಾದರೂ ಎಲೆಕ್ಟ್ರಿಕ್ ವೆಹಿಕಲ್ ಯೂಸ್ ಮಾಡ್ತಾ ಇದ್ರೆ ಎಷ್ಟು ಕಿಲೋಮೀಟರ್ ಮೈಲೇಜ್ ಸಿಗ್ತಾ ಇದೆ, ಏನು ಇದರಲ್ಲಿ ನಿಮಗೆ ಲಾಭ ಅಂತ ಅನಿಸಿದೆ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.